ಶ್ರೀ ಸ್ವಾಮಿ ಆಂಜನೇಯ ಜ್ಯೋತಿಷ್ಯರು, ಪಂಡಿತ್ ಶ್ರೀನಿವಾಸ್ ಆಚಾರ್ಯರು.
ನೀವು ನಂಬಿ ನಂಬದಿರಿ, ಇದು ಸತ್ಯ. ನಿಮ್ಮ ನಂಬಿಕೆಗೆ ಇಲ್ಲಿ ಮೋಸವಿಲ್ಲ. ಗುರೂಜಿಯವರು ಕೇರಳ ಮತ್ತು ಕಾಸರಗೋಡು ರಕ್ತ ಮೋಡಿ, ರಾಜಮೋಡಿ, ಸ್ಮಶಾನ ಮೋಡಿ, ತಾಂತ್ರಿಕ ಮೋಡಿ ವಿದ್ಯೆಯನ್ನ ಹರಿಸಿಕೊಂಡಿರುವ ಏಕೈಕ ಜ್ಯೋತಿಷ್ಯರು. ನಿಮ್ಮ ಸಮಸ್ಯೆಗಳಾದ ಪ್ರೀತಿಯಲ್ಲಿ ನಂಬಿ ಮೋಸ, ಇಷ್ಟಪಟ್ಟವರು ನಿಮ್ಮಂತೆ ಆಗಲು, ಗಂಡ ಪರಸ್ತ್ರೀ ಸಹವಾಸ ಬಿಡಿಸಲು, ಕೋರ್ಟ್ ಕೇಸ್, ಡೈವರ್ಸ್ ಪ್ರಾಬ್ಲಮ್, ಸಂಭೋಗ ವಶೀಕರಣ, ಮಾಟ ಮಂತ್ರ, ಪುರುಷ ಸ್ತ್ರೀ ವಶೀಕರಣ, ಇನ್ನು ಹಲವಾರು ಸಮಸ್ಯೆಗಳಿಗೆ ಕೇರಳದ ಕುಟ್ಟಿ ಚೇತನ ಪ್ರಯೋಗದಿಂದ ಕೇವಲ 24 ಗಂಟೆಯಲ್ಲಿ ಕೇರಳ ಮತ್ತು ಕಾಸರಗೋಡು ಬಿಳಿಗಿರಿ ಬೆಟ್ಟದಿಂದ ನೇರ ಪರಿಹಾರ ಮಾಡಿಕೊಡುತ್ತಾರೆ. ಇವರ ಕೊಟ್ಟ ಪರಿಹಾರ ಇವರಿಗಿಂತ ಮೊದಲು ಬೇರೆ ಯಾರೇ ಮಾಡಿಕೊಟ್ಟಿದ್ದಲ್ಲಿ ಅವರಿಗೆ ಸೂಕ್ತ ಬಹುಮಾನವನ್ನು ಕೂಡ ಕೊಡಲಾಗುವುದು. ಇಂದೇ ಕರೆ ಮಾಡಿ, ನಂಬಿ ಕರೆ ಮಾಡಿ. ಇವರ ದೂರವಾಣಿ ಸಂಖ್ಯೆ
8317456732.